Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪ್ರತಿಭೆಗಳಾದಂಥ ನಿಷಾದ್ ಹರ್ಲಾಪುರ್ ಮತ್ತು ನೌಶಾದ್ ಹರ್ಲಾಪುರ್ ಅವರಿದ್ದಾರೆ. ಹಾಗೆ ಆ, ತಬಲಾ ಆ, ವಿದ್ವಾನ್ ಆ, ವಿನಾಯಕ ಭಟ್ ಸಾಗರ್ ಅವರು ಇದ್- ಇದ್ದಾರೆ. ಹಾಗೆ ಶ್ರೀಮತಿ ದಿಲ್ಶಾದ್ ಹರ್ಲಾಪುರ್ ಅಂತ ಆ, ನನ್ನ ಶಿಷ್ಯರು ಹೌದು ಮತ್ತು ನನ್ನ ಶ್ರೀಮತಿಯವರು ಅವರು ಇದ್ದಾರೆ. ಮತ್ತೆ ಆ, ನಮ್ಮ ಕೇಶವ್ ಜಿ ಕೇಶವ್ ಸರ್ ಅವರು ನನ್ನ ಆತ್ಮೀಯ ಶಿಷ್ಯರು, ಹ್ಮ್, ಒಳ್ಳೆಯ ಚೆನ್ನಾಗಿ ಹಾಡ್ತಾರೆ ಮತ್ತು ಅವರು ಆ, ಈ ಕಾರ್ಯಕ್ರಮದಲ್ಲಿ ಈ ಪ್ರೆಸ್ ಮೀಟ್ನಲ್ಲಿ ಇದ್ದಾರೆ ಅಂತ ಇಷ್ಟು ಹೇಳ್ತೇನೆ. ಮ್, ಮತ್ತೆ ಪರಿಚಯ ಇದ್ದೇನೆ, ಹುಮಾಯೂನ್ ಹರ್ಲಾಪುರ್ ಅಂತ ಹಿಂದೂಸ್ತಾನಿ ಸಂಗೀತಗಾರ. ಆ, ಇವತ್ತಿನ ವಿಶೇಷ ನಂದ ಪ್ರಕಟಣೆ ವಿಷಯ ಏನಂದ್ರೆ, ಪರಮ ಪೂಜ್ಯ ಎನ್ನ ಆರಾಧ್ಯ ಸಂಗೀತದ ವಿದ್ಯಾಗುರುಗಳಾಗಿರುವಂಥ ಗಾನಯೋಗಿ ಶಿವಯೋಗಿ ಪಂಡಿತ ಡಾಕ್ಟರ್ ಪುಟ್ಟರಾಜ್ ಕವಿ ಗವಾಯಿಗಳವರ ನೂರ ಹನ್ನೊಂದನೆಯ ಹುಟ್ಟುಹಬ್ಬದ ಪ್ರಯುಕ್ತ ಆ, ಶ್ರೀ ಗುರುಕೃಪಾ ಗಾನಮಂದಿರ ಮತ್ತು ಕರ್ನಾಟಕ ಸಂಘ ಶಿವಮೊಗ್ಗ ಇವರ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತ್ ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಆ, ಸಂಗೀತ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಆ, ಬೆಳಿಗ್ಗೆ ಕಾರ್ಯಕ್ರಮ ಮಧ್ಯಾಹ್ನ ಎರಡು ಗಂಟೆಯಿಂದ ನಮ್ಮ ಶಿವಮೊಗ್ಗದ ಪ್ರತಿಷ್ಠಿತ ಒಳ್ಳೊಳ್ಳೆಯ ವಿದ್ಯಾರ್ಥಿಗಳು, ನನ್ನ ಸಂಗೀತದ ವಿದ್ಯಾರ್ಥಿಗಳು ಎರಡು ಗಂಟೆಯಿಂದ ಐದು ಮೂವತ್ತರವರೆಗೆ ಅನೇಕ ವಿದ್ಯಾರ್ಥಿಗಳು ಸಂಗೀತವನ್ನು ಹಾಡ್ತಾ ಇದ್ದಾರೆ. ಐದು ಮೂವತ್ತರಿಂದ ಕಾರ್ಯಕ್ರಮ, ಮುಖ್ಯ ಕಾರ್ಯಕ್ರಮ ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಒಂದು ಸಭೆ ಇರ್ತದೆ. ಆ ಸಭೆಯ ದಿವ್ಯ ಸಾನ್ನಿಧ್ಯವನ್ನ ಪರಮ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಶಿವಮೊಗ್ಗ ಮತ್ತು ಬೆಕ್ಕಿನ ಕಲ್ಮಠ ಅನಂತಪುರ ಇವರು ವಹಿಸ್ಕೊಳ್ತಾರೆ. ಹಾಗೆ ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ Professor Doctor H R Shankar Narayana ಶಾಸ್ತ್ರಿಗಳು, ಕರ್ನಾಟಕ ಸಂಘದ ಅಧ್ಯಕ್ಷರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ. ವಿಶೇಷವಾಗಿ ಅತಿಥಿ ಗಾಯನ ಕಾರ್ಯಕ್ರಮದಲ್ಲಿ ಪುಣೆಯ ಪ್ರತಿಷ್ಠಿತ ಮಹಾನ್ ಸಂಗೀತಗಾರರು, ಈ ದೇಶ ಕಂಡಂತ ಅಪ್ರತಿಮ ಸಂಗೀತಗಾರರಾದಂಥ ಶ್ರೀ ಪಂಡಿತ್ ಡಾಕ್ಟರ್ ಮೋಹನ್ ಕುಮಾರ್ ಧಾರೇಕರ್ ಅಂತ ಇವರು ಪುಣೆಯಿಂದ ಬರ್ತಾ ಇದ್ದಾರೆ. ಖ್ಯಾತ ಹಿಂದೂಸ್ತಾನ್ ಗಾಯಕರು ಇವರು. ಪಂಡಿತ್ ಜಿತೇಂದ್ರ ಅಭಿಷೇಕಿ ಮತ್ತು ಪಂಡಿತ್ ರಾಜನ್ ಮತ್ತು ಪಂಡಿತ್ ಸಾಜನ್ ಮಿಶ್ರಾ ಅವರ ಶಿಷ್ಯರು. ಇವರು ಸಂಗೀತ ಕಾರ್ಯಕ್ರಮ ಇರ್ತದ. ಅವರಿಗೆ ಈ ವರ್ಷದಿಂದ ಆ, ಬಹುಶಃ ನಾವು ಹಿಂದೆ ಗುರುಕೃಪಾ ಗಾನಮಂದಿರ ಸಂಗೀತ ಹಬ್ಬ ಅಂತ ಮಾಡ್ತಿದ್ವಿ. ಕೋವಿಡ್ ನಂತರ ನಾನು ಮಾಡಿದ್ದಿಲ್ಲ, ಈಗ ಮತ್ತೆ ಅದನ್ನ ಚಾಲನೆಯಲ್ಲೇ ಇಟ್ಟಿದ್ದೀನಿ. ಈ ವರ್ಷದಿಂದ ಶ್ರೀ ಗುರು ಆ, ಪುಟ್ಟರಾಜ ಶ್ರೀ ಗುರು ಪುಟ್ಟರಾಜ ಗುರು ಪುಟ್ಟರಾಜ ಗಾನಭೂಷಣ ಪುರಸ್ಕಾರ ಅಂತ ಒಂದು ಸಂಗೀತಗಾರರಿಗೆ ಅದನ್ನ ಪುರಸ್ಕಾರ ಮಾಡ್ತಾ ಇದ್ದೇವೆ. ಆ ಪ್ರಶಸ್ತಿಯನ್ನ ಶ್ರೀ ಪಂಡಿತ್ ಮೋಹನ್ ಕುಮಾರ್ ದಾರೇಕರ್ ಅವರಿಗೆ ಕೊಡ್ತಾ ಇದ್ದೇವೆ. ಹುಷೇ ಜಾಕೀರ್ ಹುಸೇನಿ ಅವರ ಸಂಗೀತ ವೇದಿಕೆಯಲ್ಲಿ ಈ ಕಾರ್ಯಕ್ರಮ ನಡೀತದೆ. ಕರ್ನಾಟಕ ಸಂಘದಲ್ಲಿ ಅಲ್ಲೊಂದು ವೇದಿಕೆ ಅಂತ ಮಾಡ್ಕೊಂಡಿದ್ದೇವೆ, ಆ ವೇದಿಕೆಯಲ್ಲಿ ನಡೀತದೆ. ದಯವಿಟ್ಟು ತಾವುಗಳೆಲ್ಲ ಬಂದು ನೀವೆಲ್ಲ ಬಹುಶಃ ನಾವು ಇಷ್ಟು ಬೆಳೆದಿದ್ದೀವಿ ಮತ್ತು ನನ್ನ ಮಕ್ಕಳು ಇಷ್ಟು ಬೆಳೆದಿದ್ದಾರೆ ಅಂದ್ರೆ ನಿಮ್ಮೆಲ್ಲರ ಸಹಕಾರದಿಂದ ಅದು ಸಾಧ್ಯ ಆಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಯಾಕಂದ್ರೆ ವಿಶೇಷ ಕಾರ್ಯಕ್ರಮ ಗುರು ಪರಂಪರೆ. ಗುರು ಪರಂಪರಾ ಅಂದ್ರೆ ನಮಗೆ ಒಂದು ಪರಂಪರೆ ಇದೆ, ಗುರು ಪರಂಪರಾ ಅಂತ. ನಮಗೆ ಮುಖ್ಯವಾಗಿ ಹಾನಗಲ್ ಕುಮಾರ ಸ್ವಾಮಿಗಳು, ಪಂಚಾಕ್ಷರ ಗವಾಯಿಗಳು, ಪುಟ್ಟರಾಜ್ ಗವಾಯಿಗಳು, ಪುಟ್ಟರಾಜ್ ಗವಾಯಿಗಳ ಶಿಷ್ಯರು ನಾನು, ನನ್ನ ಶಿಷ್ಯರು ನೌಷಾದ ನಿಷಾದ ಅಂತ ಇಟ್ಕೊಳ್ಳಿ. ಅವರಿಂದ ಮತ್ತೀಗ ಪರಂಪರೆ ಅದು ಬೆಳೀತೆ. ಅದಕ್ಕೆ ಇದಕ್ಕೆ ಗುರು ಪರಂಪರಾ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ಗುರುಗಳು ಹಾಡ್ತಾರೆ, ಶಿಷ್ಯರು ಹಾಡ್ತಾರೆ ಈ ಕಾರ್ಯಕ್ರಮದಲ್ಲಿ. ದಯವಿಟ್ಟು ಬಂದು ಈ ಕಾರ್ಯಕ್ರಮವನ್ನ ಆ, ಚಂದ ಕಾಣಿಸಿ ನೀವೆಲ್ಲರೂ ನಮ್ಮ ಜೊತೆಗಿದ್ದು ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ನಮ್ಮಲ್ಲಿ ಸಂಗೀತಕ್ಕೆ ಬರೋರು ಅ- ಅದೇ ಮನಸ್ಥಿತಿಯನ್ನು ಇಟ್ಕೊಂಡು ಬರ್ತಾರ ಅವರು. ಆ ಒಂದು ಒಂದು ಐದಾರು ತಿಂಗಳ, ಒಂದ್ ವರ್ಷ, ಎರಡು ವರ್ಷದೊಳಗೆ ಅವ್ರ ಮಕ್ಕಳನ್ನ ಸರಿಗಮ ಪದನಿಸಿಕ ಹಾಡಕ್ ಕಳ್ಸ್ಬೇಕಂತ ಅವ್ರಿಗೂ ಒಂದು ಆಸೆ ಇರ್ತದೆ. ಆ, ಏನ ಇರ್ಲಿ, ಒಳ್ಳೇದು. ಆದ್ರೆ ಆ ಹಿಂದೂಸ್ತಾನಿ ಸಂಗೀತ, ಅದು ಶಾಸ್ತ್ರೀಯ ಸಂಗೀತ, ಗುರು ಪರಂಪರಾ ಕಾರ್ಯಕ್ರಮ ಅಂತ ಅದಕ್ಕೆ ಇಟ್ಕೊಂಡಿದ್ದೆವು. ಗುರು ಮತ್ತು ಶಿಷ್ಯ ಪರಂಪರೆಯಿಂದ ಕಾರ್ಯಕ್ರಮ, ಅದು ಸಂಸ್ಕಾರಯುತವಾದ ಸಂಗೀತ ಆಗುತ್ತೆ. ಅದಕ್ಕಾಗಿ ನಮ್ಮಲ್ಲಿ ಶಿವಮೊಗ್ಗದಾಗ ಏನು ಪರವಾಗಿಲ್ಲ ಸರ್, ಚೆನ್ನಾಗಿದ್ದಾರೆ. ಈಗ ಉದಾಹರಣೆಗೆ ಪತ್ರಿಕೆಯಲ್ಲಿ ನೋಡಿದ್ರೆ ಆ ನಮ್ಮ ನೌಶಾದ ನಿಷಾದ್ ಅವರು ಮತ್ತು ವಿನಾಯಕ್ ಭಟ್ರು ಅಲಂಕಾರ ಸಂಗೀತ ಸಭಾ ಅಂತ ಒಂದು ಮಾಡ್ಕೊಂಡಿದ್ದಾರೆ. ಅವ್ರ ಹತ್ರ ತಬಲಾಕ್ಕಾಗ್ಲಿ ಮತ್ತು ಸಂಗೀತಕ್ಕಾಗ್ಲಿ ಒಂದು ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದು ಹುಡುಗರು ಅವ್ರ ಹತ್ರ ಇದ್ದಾರೆ. ನನ್ನ ಹತ್ರ ಒಂದು ಮೂವತ್ ಮೂವತ್ತೈದು. ಇವೆಲ್ಲ ಈಗ ನ- ಈಗ ಹಾಡಲಿರುವ ವಿದ್ಯಾರ್ಥಿಗಳಂತ ಈ ಕಡೆ ಇದೆಯಲ್ಲ ಸರ್, ಇವರೆಲ್ಲ ನನ್ನ ಹತ್ರ ಬರುವಂತ ಸಂಗೀತ ವಿದ್ಯಾರ್ಥಿಗಳು ಚೆನ್ನಾಗಿದ್ದಾರೆ. ಆದ್ರೆ ಆ, ಸ್ವಲ್ಪ ಸಮಾಧಾನ ಇಲ್ಲ, ಬೇಗ ಕಲಿಬೇಕು, ಬೇಗ ಟಿವಿಗೆ ಹೋಗಿ ಹಾಡ ಹಾಡ್ಬೇಕು ಅಂತ. ನಮ್ಮಲ್ಲಿ ನಾವು ಕಲಿಬೇಕಾದ್ರೆ ಈಗ ಏನಾಯ್ತಂದ್ರೆ ಆಶ್ರಮದಲ್ಲಿ ಹತ್ತು ಹನ್ನೊಂದು ವರ್ಷ ನಮ್ಮನ್ನು ಹೊರಗಡೆನೆ ಬಿಡ್ತಿದ್ದಿಲ್ಲ ಸರ್ ಸರ್ ಅವರು. ಸಂಗೀತ ಒಂದು ಮಟ್ಟದಲ್ಲಿ ಬರುತ್ತೆ ಅಂತ ನಮ್ಗೆ ಗುರು ಪರಂಪರದಲ್ಲಿ. ಹಾಗೆ ನಾವು ತಿಂಗಳ ಪ್ರತಿ ತಿಂಗಳ ತಲೆ ಬೋಳಿಸ್ಬೇಕು. ಅದು ಆಶ್ರಮದ ಯಾವುದೇ ಜಾತಿ ಮತ ಪಂಥ ಇರಲಿಲ್ಲ ನಮಗೆ ಆಶ್ರಮದಲ್ಲಿ. ಯಾವನೇ ಆಗಲಿ ಒಂದು ರುದ್ರಾಕ್ಷಿ ಕಟ್ಟಬೇಕು, ಆ, ಗಾಂಧಿ ಆ, ಟೊಪ್ಪಿಗೆ ಹಾಕೋಬೇಕು, ಮತ್ತೆ ಖಾದಿ ಜುಬ್ಬ, ಖಾದಿ ಪೈಜಾಮ, ಆ, ಪ- ಪಂಚೆ, ಬೇರೆ ಏನೂ ಇರಲಿಲ್ಲ. ಅಂತ ಒಂದು ಪರಂಪರೆ ಒಳಗೆ ನಾವು ಬೆಳೆದೇವಿ. ಅದನ್ನ ಹೇಳಿದ್ರೆ ಈಗಿನ ಮಕ್ಕಳಿಗೆ ಇವೇನೇನ ಹೇಳ್ತಾನ ಅಂತಾರೆ. ಆದ್ರೆ ಆದ್ರೂ ನಾವ್ ಏನ್ ಮಾಡ್ತೇವೆ, ಅವ್ರನ್ನ ಸಂಗೀತ ಕಲಿಯಕ್ ಬಂದವ್ರನ್ನ ಒಂದಿಟ್ಟು ಮನಸ್ಸು ಮಾಡಿ ಒಂದ್ ವರ್ಷ ಕಲೀರಿ, ಒಂದ್ ಎರಡು ವರ್ಷ ಕಲೀರಿ, ಎರಡು ವರ್ಷ ಕಲಿಬೇಕಂತ. ಉದಾಹರಣೆಗೆ ಅವರು ಒಂದು ಒಂದ್ ವರ್ಷ ಕಲಿಬೇಕಂತ ಬಂದವ್ರು ಕೇಶವ್ ಸರ್, ಈಗ ಈಗ ಎರಡೂವರೆ ವರ್ಷ ಆಯ್ತು, ಅವ್ರಿಗೆ ಆಗ್ಬಿಟ್ಟಿದೆ. ಇದು ಬೇಗ ಬರೋದಲ್ಲ ಸಂಗೀತ ವಿದ್ಯೆ, ಇದನ್ನ ಇನ್ನೂ ಕಲಿಬೇಕು ಅಂತ ಈಗ ಅನಿಸ್ತಾ ಇದೆ ಅಂತ. ಹಾಗಾಗಿ ಏನು ತೊಂದರೆ ಇಲ್ಲ ಸರ್, ಶಿವಮೊಗ್ಗದಲ್ಲಿ ಬಹಳ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನಡೀತಾ ಇದ್ದಾವೆ.